ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕನ್ನಡ ನಾಡಿನ ಶ್ರೇಷ್ಠ ವಚನಕಾರ್ತಿ ಆಕ್ಕಮಹಾದೇವಿಯವರ ಒಂದು ತುಂಬ ಬಹಳ ಹರಿತವಾದ ವಚನವನ್ನು ನೋಡೋಣ. ಇಂದಿನ ವಚನ ಇದೆಯಲ್ಲ, ಇದು ಆಕ್ಕಮಹಾದೇವಿಯವರ ವಚನ ತುಂಬ ಆಳವಾದ ಅರಿವು, ಅದರಲ್ಲಿ ಇದೊಂದು ಭಾಗ. ಮೊದಲು ವಚನವನ್ನು ಪೂರ್ತಿ ಕೇಳಿಬಿಡೋಣ, ಆಮೇಲೆ ಅದರ ಒಳಾರ್ಥವನ್ನ ನೋಡೋಣ ಸ್ನೇಹಿತರೆ. ಹಣ್ಣ ಮೆದ್ದ ಬಳಿಕ ಆ ಮರನ ನಾರು ತರಿದಡೇನು, ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು, ಮಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಉತ್ತಡೇನು, ಚನ್ನಮಲ್ಲಿಕಾರ್ಜುನ ನರಿಯದ ಬಳಿಕ ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು. ನೋಡಿ, ಇರುವುದು ನಾಲ್ಕೇ ಸಾಲು, ಅದರಲ್ಲಿ ಎಷ್ಟು ಅರ್ಥಪೂರ್ಣವಾಗಿರುವಂತಹ ತುಂಬ ಆಳವಾಗಿರುವಂತಹ ಒಂದು ಅರ್ಥ ಅಡಗಿದೆ ಅಂದರೆ, ಹಣ್ಣ ಮೆದ್ದ ಬಳಿಕ ಆ ಮರನ ನಾರು ತರಿದಡೇನು, ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು, ಮಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಉತ್ತಡೇನು, ಚನ್ನಮಲ್ಲಿಕಾರ್ಜುನ ನರಿಯದ ಬಳಿಕ ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು. ಅಕ್ಕನವರ ವಚನಗಳು ಕೇಳೋದಕ್ಕೆ ತುಂಬ ಸರಳ ಅನಿಸ್ಬೋದು, ಆದರೆ ಅದರೊಳಗಿನ ತತ್ವ, ಒಂದು ಜೀವನದ ಸತ್ಯಗಳನ್ನು ಹೇಳಿರುವಂತಹ ರೀತಿ ಇದೆಯಲ್ಲ, ಅದು ಬಹಳ ಆಳವಾದದ್ದು. ಮೇಲ್ನೋಟಕ್ಕೆ ಕಾಣಿಸುವುದಕ್ಕೂ ಅದರ ನಿಜವಾದ ಅರ್ಥಕ್ಕೂ ದೊಡ್ಡ ಅಂತರ ಇದೆ. ಅದನ್ನು ನಮ್ಮ ದಿನನಿತ್ಯದ ಜೀವನದ ಅನುಭವಗಳ ಜೊತೆ ಜೋಡಿಸಿ ನೋಡಿದಾಗ ಅದರ ಮಹತ್ವ ಇನ್ನೂ ಹೆಚ್ಚು ಗೊತ್ತಾಗುತ್ತೆ. ಹಾಗಾದರೆ ಮೊದಲನೆಯ ಸಾಲಿನಲ್ಲಿ ಹೇಳ್ತಾರೆ, ಹಣ್ಣ ಮೆದ್ದ ಬಳಿಕ ಮರನ ನಾರು ತರಿದಡೇನು. ಅಕ್ಕನವರು ಹಿಂಗೆ ಯಾಕೆ ಅಂದರು, ಇದರ ಅರ್ಥ ಏನು ಅಂದರೆ, ಹಣ್ಣು ತಿಂದು ಹೊಟ್ಟೆ ತುಂಬಿದಾಗ ಆ ರುಚಿಯೆಲ್ಲ ಸಿಕ್ಕ ಮೇಲೆ ಹಣ್ಣು ಕೊಟ್ಟ ಗಿಡನ ಯಾರಾದರೂ ಕಡಿತಾರಾ, ಮುರಿತಾರಾ, ಅಥವಾ ನನಗೇನು ಸಂಬಂಧ ಅಂತ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಕೆಲಸ ಆದಮೇಲೆ ಕೋಣನ ತಗೊಂಡು ಹೋಗಿ ಬಾವಿಗೆ ತಳ್ದಂಗೆ ಅಂತ. ಹಾಗೆ ಇನ್ನೂ ಒಂದು ಸ್ವಲ್ಪ ಕೃತಜ್ಞತೆ ಅನಿಸಂಗಿಲ್ವಾ? ಮೊದಲ ನೋಟಕ್ಕೆ ಹಾಗೆ ಅನಿಸ್ಬೋದು, ಸಹಜ. ಆದರೆ ಉಪಕಾರ ಮಾಡಿದ ಮರವನ್ನೇ ಮರೆಯೋದಾ ಅಂತ ಅನಿಸ್ಬೋದು. ಆದರೆ ಅಕ್ಕನವರು ಇಲ್ಲಿ ಹೇಳೋಕ್ಕೆ ಹೊರಟಿರೋ ಅಂತಹ ಒಂದು ವಿಚಾರ ಅಂದರೆ ಅವರ ದೃಷ್ಟಿನೇ ಬೇರೆ. ಇಲ್ಲಿ ಹಣ್ಣು ಅಂದರೆ ಕೇವಲ ತಿನ್ನೋ ಹಣ್ಣಲ್ಲ, ಅದು ಭೌತಿಕ ಜಗತ್ತಿನಿಂದ ನಮಗೆ ಸಿಗುವ ಸುಖ, ಸಂತೋಷ, ಆ ಫಲದ ಸಂಕೇತ. ಆ ಸುಖವನ್ನು ಅನುಭವಿಸಿದ ಮೇಲೆ ಅದಕ್ಕೆ ಕಾರಣವಾದ ಮೂಲ ಅಂದರೆ ಆ ಮರ, ಅದರ ಬಗ್ಗೆ ಒಂಥರ ಒಂದು ನಿರ್ಲಿಪ್ತತೆ ಬರುತ್ತೆ. ಅಂದರೆ ಅಕ್ಕನ ವಿಚಾರ ನಿರ್ಲಿಪ್ತತೆ ಅಂತ ಅಂದರೆ ಏನು? ಅಂಟಿಕೊಳ್ಳದೆ ಇರುವಂತಹ ಒಂದು ಮನಸ್ಥಿತಿ, ಒಂಥರ ಅನಾಸಕ್ತಿ ಅಂತ ಅನ್ಬಹುದು. ಭೌತಿಕ ವಸ್ತುಗಳಿಂದ ಸಿಗೋ ಸುಖ ಇದೆಯಲ್ಲ, ಅದು ಶಾಶ್ವತ ಅಲ್ಲ ನೋಡ್ರಿ, ತಾತ್ಕಾಲಿಕ. ಅದನ್ನು ಅನುಭವಿಸಿ ಮುಗಿದ ಮೇಲೆ ಆ ವಸ್ತುವಿನ ಮೇಲೆ ಆಸೆ, ಆಕರ್ಷಣೆ ಕಡಿಮೆ ಆಗುತ್ತೆ. ಆಮೇಲೆ ಆ ವಸ್ತು ಇದ್ರೇನು ಹೋದ್ರೇನು ಅನ್ನುವಂಥ ಒಂದು ಸ್ಥಿತಿ ಬರುತ್ತೆ. ಅದಕ್ಕೆ ಅಕ್ಕನವರು ಈ ಸಾಲಿನ ಮೂಲಕ ಹೇಳ್ತಾ ಇದ್ದಾರೆ, ಇದು ಕೃತಜ್ಞತೆ ಅಲ್ಲ, ಬದಲಾಗಿ ಭೌತಿಕ ಸುಖದ ಮೇಲಿನ ವ್ಯಾಮೋಹ ಇದೆಯಲ್ಲ, ಅದರ ನಿರರ್ಥಕತೆಯನ್ನು ತೋರಿಸುತ್ತೆ.
ಹಾಗಾದ್ರೆ ಇದು ಹೆಂಗೆ ಅಂದ್ರೆ ಒಂಥರ ಈಗ ಹೊಸ ಬಟ್ಟೆ ತಂದಾಗ ಇರುವಂತಹ ಒಂದು ಖುಷಿ, ಆ ಒಂದು ಉರುಪು ಅದನ್ನ 4 ಸಲ ಹಾಕಿದ ಮೇಲೆ ಇರೋದಿಲ್ಲ ನೋಡಿ. ಹಾಗೆ ಹೊಸ ಗಾಡಿ ತಂದಾಗಿದಷ್ಟು ಜಾಗೃತೆ ಆಮೇಲೆ ಆಮೇಲೆ ಇರೋದಿಲ್ಲ ನೋಡಿ. ಅಕ್ಕನವರು ಹೇಳಿದ್ದು ಇದನ್ನೇ ಇರಬೇಕು. ಹಾಗಾದ್ರೆ ಎರಡನೆಯ ಸಾಲಲ್ಲಿ ನೋಡೋದಾದ್ರೆ ಹೆಣ್ಣು ಬಿಟ್ಟ ಬಳಿಕ ಆಕೆಯನ್ನಾರು ಕೂಡಿದಡೇನು. ಇದು ನೋಡ್ರಿ ಸ್ವಲ್ಪ ಸೂಕ್ಷ್ಮವಾದ ವಿಷಯ ಅನ್ಸುತ್ತೆ. ಮೊದಲ ಸಾಲಿನಲ್ಲಿ ನಿರ್ಜೀವ ವಸ್ತು ಮರದ ಬಗ್ಗೆ ಹೇಳಿದ್ರು, ಇಲ್ಲಿ ಆ ಜೀವ ಇರೋ ಸಂಬಂಧದ ಬಗ್ಗೆ ಹೇಳ್ತಾ ಇದ್ದಾರೆ. ಹೆಣ್ಣು ಅಂದ್ರೆ ಬರೀ ಹೆಣ್ಣು ಮಕ್ಕಳು ಅಂತಾನ, ಅಥವಾ ಗಂಡಸು ಹೆಣ್ಣನ್ನ ಬಿಟ್ಟಾಗ ಅಷ್ಟೇನಾ, ಬಿಟ್ಟು ಹೋದ ಸಂಬಂಧದ ಬಗ್ಗೆ ಯಾಕಿಷ್ಟು ಕಠೋರವಾದ ಮಾತು ಅಂತ ಅನ್ಸುತ್ತೆ. ಅಲ್ಲಿ ಹೆಣ್ಣು ಅನ್ನೋ ಪದವನ್ನ ಕೇವಲ ಸ್ತ್ರೀ ಅನ್ನೋ ಪದ ಅರ್ಥಕ್ಕಷ್ಟೇ ಸೀಮಿತ ಮಾಡಬಾರ್ದು. ಆ ಕಾಲದ ಸಾಮಾಜಿಕ ಒಂದು ಪರಿಸ್ಥಿತಿಯಲ್ಲಿ ಅದೊಂದು ಪ್ರಬಲವಾದ ಲೌಕಿಕ ಸಂಬಂಧದ ಒಂದು ರೂಪಕ ಆಗಿರಬಹುದು. ಆದರೆ ಅಕ್ಕನವರ ಒಟ್ಟಾರೆ ವಿಚಾರಧಾರೆ ನೋಡಿದಾಗ ಇಲ್ಲಿ ಹೆಣ್ಣು ಅಂದರೆ ಯಾವುದೇ ರೀತಿಯ ಗಾಢವಾದ ಲೌಕಿಕ ಸಂಬಂಧ, ಅದು ಗಂಡ ಹೆಂಡತಿಯರ ಸಂಬಂಧ ಇರಬಹುದು, ತಂದೆ ತಾಯಿ, ಮಕ್ಕಳು, ಸ್ನೇಹಿತರು, ಗುರು ಶಿಷ್ಯರು, ಹೀಗೆ ಯಾವುದೇ ಆಳವಾದ ಮಾನವನ ಸಂಬಂಧಗಳ ಸಂಕೇತ ಅಂತ ತಿಳಿಬೇಕು. ಯಾವಾಗ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಮುಂದುವರಿತಾನೋ, ಆ ಲೌಕಿಕ ಸಂಬಂಧಗಳ ಮೇಲಿನ ಅತಿಯಾದ ಮೋಹದಿಂದ, ಅಂದರೆ ಆ ಅಂಟಿಕೊಳ್ಳುವಿಕೆಯಿಂದ ಹೊರ ಬರ್ತಾನೋ, ಆ ಸಂಬಂಧವನ್ನ ಮೀರಿ ನಿಲ್ತಾನೋ, ಆಮೇಲೆ ಆ ಸಂಬಂಧದ ವ್ಯಕ್ತಿ ಬೇರೆಯವರ ಜೊತೆ ಹೋದ್ರೇನು, ನನ್ನಿಂದ ದೂರ ಆದ್ರೇನು, ಅದರಿಂದ ಅವನಿಗೇನು ವ್ಯತ್ಯಾಸ ಆಗೋದಿಲ್ಲ ಅನ್ನೋ ಒಂದು ಮನಸ್ಥಿತಿ ಬರುತ್ತೆ. ಇದು ಒಂಥರ ಸಂಬಂಧಗಳ ನಶ್ವರತೆಯ ಅರಿವು. ಅಂದರೆ ಎಲ್ಲ ಸಂಬಂಧಗಳು ಅಶಾಶ್ವತ, ಒಂದು ದಿನ ಕೊನೆಗೊಳ್ಳುವೆ ಅನ್ನೋ ಒಂದು ಸತ್ಯ ಗೊತ್ತಾದಾಗ ಬರುವಂತಹ ಆ ಒಂದು ಸ್ಥಿತಿ, ಅದು ಮನುಷ್ಯರ ಮೇಲಿನ ಒಂದು ಅತಿಯಾದ ಮಮಕಾರ, ನನ್ನವರು ಅನ್ನೋ ಒಂದು ಹಿಡಿತಾನೂ ಕಳಚಿಕೊಳ್ಬೇಕು ಅಂತ ಅಕ್ಕನವರು ಹೇಳ್ತಾರೆ. ಅಂದರೆ ಮೊದಲಿಗೆ ವಸ್ತುಗಳ ಮೇಲಿನ ಆಸೆ ಬಿಡಬೇಕು, ಆಮೇಲೆ ಸಂಬಂಧಗಳ ಮೇಲಿನ ವ್ಯಾಮೋಹವನ್ನು ಬಿಡಬೇಕು. ಆದರೆ ಇದು ಕಷ್ಟ ಅಲ್ವೇನ್ರಿ? ನಮ್ಮ ಜನ ನಮ್ಮ ಸಂಬಂಧ ಅಂದರೆ ನಮಗೆ ಪ್ರಾಣ ಇರುತ್ತೆ, ಅದನ್ನು ಬಿಡೋದು ಅಂದರೆ ಹೆಂಗೆ? ಖಂಡಿತ ಕಷ್ಟ ಹೌದು. ಲೌಕಿಕ ಜೀವನದಲ್ಲಿ ಇದು ಅತ್ಯಂತ ಕಠಿಣವಾದ ಸವಾಲು. ಅದಕ್ಕೆ ಅಕ್ಕನವರು ಹೇಳ್ತಿರೋದು ಸಾಮಾನ್ಯ ಸ್ಥಿತಿಯಲ್ಲ, ಬದಲಾಗಿ ಆಧ್ಯಾತ್ಮಿಕ ಸಾಧನೆಯ ಒಂದು ಉನ್ನತ ಸ್ಥಿತಿಯ ಬಗ್ಗೆ. ಆ ಸ್ಥಿತಿಯಲ್ಲಿನ ವ್ಯಕ್ತಿಯು ಎಲ್ಲವೂ ಒಂದೇ ಒಂದು ಭಾವನೆ ಬರುತ್ತೆ, ನನ್ನದು ಬೇರೆಯವರದು ಎಂಬ ಭೇದ ಅದು ಅಳಿಸಿ ಹೋಗುತ್ತೆ. ಸಂಬಂಧಗಳು ಇರುತ್ತೆ, ಆದರೆ ಅವುಗಳ ಮೇಲಿನ ಒಂದು ಅಂಧ ಮೋಹ ಇರುವುದಿಲ್ಲ. ಪ್ರೀತಿ ಇರಬಹುದು, ಆದರೆ ಅಂಟುಕೊಳ್ಳುವಿಕೆ ಇರುವುದಿಲ್ಲ. ಇದು ಬಹಳ ಸೂಕ್ಷ್ಮವಾದ ವ್ಯತ್ಯಾಸ. ಮೂರನೆಯ ಸಾಲಲ್ಲಿ ನೋಡೋದಾದ್ರೆ ಈಗ ಮಣ್ಣು ಮಣ್ಣು ಅಂದರೆ ನಮ್ಮ ಆಸ್ತಿ ಪಾಸ್ತಿ, ಜಮೀನು, ಮನೆ ಮಠ ಇರಬೇಕು. ಇದರ ಮೇಲಿನ ಒಂದು ಹಿಡಿತ ಬಿಟ್ಟ ಮೇಲೆ ಅದನ್ನು ಯಾರು ಬೇಕಾದರೂ ಅನುಭವಿಸಲಿ, ಯಾರು ಬೇಕಾದರೂ ಉಳುಮೆ ಮಾಡಲಿ, ನನಗೇನು ಚಿಂತೆ ಅಂತಾನ. ಬಿಟ್ಟ ಮೇಲೆ ನನಗೇನು ಮುಂದೆ ಯಾರಾದರೂ ಇರಲಿ ಅಂತಾನ. ಇಲ್ಲಿ ಮಣ್ಣು ಇಲ್ಲಿ ಭೌತಿಕ ಸಂಪತ್ತು, ಸ್ಥಿರ ಆಸ್ತಿ ಅಷ್ಟೇ ಅಲ್ಲ, ಅಧಿಕಾರ, ಸ್ಥಾನ, ಮಾನ ಎಲ್ಲ ಲೌಕಿಕ ಗಳಿಕೆಗಳ ಸಂಕೇತ. ಇದರ ಮೇಲಿನ ಒಂದು ಮಮಕಾರ ಅಂದರೆ ವಿಪರೀತವಾದ ಪ್ರೀತಿ ಮತ್ತು ಇದು ನನ್ನದು ಅನ್ನೋ ಒಂದು ಒಡೆತನದ ಭಾವನೆ, ಅದು ಎಷ್ಟು ಟೊಳ್ಳು, ಎಷ್ಟು ನಿರರ್ಥಕ ಅನ್ನೋದನ್ನು ಅಕ್ಕನವರು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ದೊಡ್ಡ ಆಸ್ತಿ ಮಾಡಿದ್ರು ಇದು ಯಾವುದೂ ನಮ್ಮ ಜೊತೆ ಬರೋದಿಲ್ಲ.
ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು. ಈ ಕಟು ಸತ್ಯ ನಮಗೆ ಯಾವಾಗ ಪೂರ್ತಿಯಾಗಿ ಅರಿವಿಗೆ ಬರುತ್ತೋ ಆವಾಗ ವಸ್ತುಗಳ ಮೇಲಿನ ಅತಿಯಾದ ಹಿಡಿತ ಅದು ತಾನಾಗೆ ಸಡ್ಲಾಗುತ್ತೆ. ನಾನು ಇದರ ಮಾಲೀಕ ಅನ್ನೋ ಒಂದು ಅಹಂಕಾರ ಕರಗಿ ಹೋಗುತ್ತೆ. ಆಮೇಲೆ ಆ ಆಸ್ತಿಯನ್ನು ಯಾರು ಅನುಭವಿಸಿದರೇನು, ಯಾರು ಹಾಳು ಮಾಡಿದ್ರೇನು ಅನ್ನೋ ಒಂದು ನಿರ್ಲಿಪ್ತ ಭಾವನೆ ಬರುತ್ತೆ. ಇದು ಕಳೆದುಕೊಂಡವನ ಹತಾಶೆ ಅಲ್ಲ, ಬದಲಾಗಿ ಸತ್ಯವನ್ನು ಅರಿತವನ ಆ ಸ್ವತಂತ್ರ್ಯದ ಭಾವ. ಈಗ ಅಕ್ಕನ ಮಾತು ಒಂದಕ್ಕೊಂದು ಹೇಗೆ ಒಂದು ಗಂಟು ಹಾಕ್ಕೊಂಡು ಹೋಗ್ತಾವೆ. ಆ ಹಣ್ಣಿನ ಆಸೆ, ಹೆಣ್ಣಿನ ಮೋಹ, ಮಣ್ಣಿನ ಮಮಕಾರ, ಈ ಮೂರರ ಮೇಲಿನ ಅತಿಯಾದ ಹಿಡಿತವನ್ನ ಕಳಚಿಕೊಳ್ಬೇಕು ಅಂತ ಎಷ್ಟು ಸರಳ ಉದಾಹರಣೆಗಳ ಮೂಲಕ ಹೇಳಿದ್ದಾರೆ. ಇನ್ನು ಈ ವಚನದ ಕೊನೆ ಸಾಲಿಗೆ ಬರೋಣ. ಈ ವಚನದ ಜೀವ ಅಂತ ಹೇಳ್ಬೋದು ಈ ಸಾಲು. ಅತಿ ಮುಖ್ಯವಾದ ಸಾಲು, ನಾಲ್ಕನೆಯ ಸಾಲು. ಇದು ನಿಜವಾಗಿಯೂ ಈ ವಚನದ ಒಂದು ಕಿರೀಟ ಇದ್ದ ಹಾಗೆ. ಚನ್ನಮಲ್ಲಿಕಾರ್ಜುನ ನರಿಯದ ಬಳಿಕ ಈ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು ಅಂದ್ರೆ ಕೇಳಿದ್ರೆ ಮೈ ಜುಮ್ ಅನ್ನುತ್ತೆ. ಅಂಟದ ಇಲ್ಲಿ ಏನಂದ್ರೆ, ಅಕ್ಕ ತನ್ನ ಆರಾಧ್ಯ ದೈವ, ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಆ ತನ್ನ ಗಂಡ ಅಂತಾನೆ ಭಾವಿಸಿರೋ ಚನ್ನಮಲ್ಲಿಕಾರ್ಜುನನ ಹೆಸರನ್ನ ಹೇಳ್ತಾರೆ. ಚನ್ನಮಲ್ಲಿಕಾರ್ಜುನ ಅಂದ್ರೆ ಅಕ್ಕನ ಪಾಲಿಗೆ ಬರೀ ಮೂರ್ತಿಯಲ್ಲ, ಅದು ಪರಮಾತ್ಮನ ಸ್ವರೂಪ, ಪರಮ ಸತ್ಯ. ಅವನನ್ನ ಅರಿದ ಬಳಿಕ, ಅಂದ್ರೆ ಅವನ ನಿಜವಾದ ಸ್ವರೂಪವನ್ನ ತಿಳ್ಕೊಂಡ್ಮೇಲೆ, ಅವನಲ್ಲಿ ಒಂದಾದ ಮೇಲೆ, ಈ ಕಾಯ ಅಂದ್ರೆ ನಮ್ಮ ಶರೀರ, ಇದು ಏನಾದರೂ ಆಗಲಿ, ದಾರಿಯಲ್ಲಿ ಬಿದ್ದಾಗ ಅದನ್ನ ನಾಯಿ ಬಂದು ಎಳೆದು ತಿಂದ್ರೂ ಸರಿ, ಅಥವಾ ನೀರಿನಲ್ಲಿ ಬಿದ್ದು ಕೊಳೆತು ಹೋದ್ರೂ ಸರಿ, ನನಗೇನು ಅದರ ಬಗ್ಗೆ ಚಿಂತೆನೇ ಇಲ್ಲ. ಇದು ಯಾವ ಮಟ್ಟದ ಮಾತು ಅಂದ್ರೆ ನೋಡ್ರಿ, ನಮಗೆ ನಮ್ಮ ಶರೀರದ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಕಾಳಜಿ ಇರುತ್ತೆ. ಒಂದು ಸಣ್ಣ ಗಾಯ ಆದ್ರೂ ಕೂಡ ತಡ್ಕೊಳ್ಳೋದಕ್ಕೆ ಆಗಲ್ಲ. ಅಕ್ಕನವರು ಈ ದೇಹದ ಮೇಲಿನ ಇಷ್ಟೊಂದು ನಿರ್ಲಕ್ಷ್ಯ ತೋರಿಸೋದು ಸಾಧ್ಯನಾ? ಇದು ಏನು ಆತ್ಮಹತ್ಯೆಯ ಪ್ರಚೋದನೆನ? ಇಲ್ಲ, ಖಂಡಿತ ಇಲ್ಲ. ಇದು ಆತ್ಮಹತ್ಯೆಯ ಪ್ರಚೋದನೆ ಅಂತೂ ಖಂಡಿತ ಇಲ್ವೇ ಇಲ್ಲ. ಇದು ಆತ್ಮಜ್ಞಾನದ ಅತ್ಯುನ್ನತ ಸ್ಥಿತಿಯ ವಿವರಣೆ. ಚನ್ನಮಲ್ಲಿಕಾರ್ಜುನ ನಡೆಯುವುದು ಅಂದ್ರೆ ಕೇವಲ ಅವನ ಬಗ್ಗೆ ತಿಳಿದುಕೊಳ್ಳುವ ಬದಲಾಗಿ ದೈವ ಸಾಕ್ಷಾತ್ಕಾರವನ್ನ ಮಾಡಿಕೊಳ್ಳುವುದು, ಅಂದರೆ ಪರಮ ಸತ್ಯದ ಅನುಭವ ಪಡೆಯುವುದು. ಆತ್ಮ ಮತ್ತು ಪರಮಾತ್ಮ ಒಂದೇ ಅನ್ನುವ ಆ ದೈವತ್ವ ಸ್ಥಿತಿಯನ್ನ ತಲುಪುವುದು. ಆ ಅನುಭವ ಒಮ್ಮೆ ಉಂಟಾದ ಮೇಲೆ ಆ ಭೌತಿಕ ಶರೀರ ಇದೆಯಲ್ಲ, ಇದರ ಮೇಲಿನ ವ್ಯಾಮೋಹನೂ ಕೂಡ ಅಂಟಿಕೊಳ್ಳುವಿಕೆಯ ಸಂಪೂರ್ಣವಾಗಿ ಮಾಯವಾಗುತ್ತೆ. ಅಂದ್ರೆ ಈ ದೇಹ ಕೇವಲ ಆತ್ಮ ವಾಸಿಸುವ ಒಂದು ಉಪಕರಣ, ಒಂದು ಸಾಧನ ಅಷ್ಟೇ ಹೊರತು ನಾನೇ ದೇಹ ಅನ್ನೋ ಭಾವನೆ ಇರುವುದಿಲ್ಲ. ಆತ್ಮವೇ ಶಾಶ್ವತ, ದೇಹ ಅಶಾಶ್ವತ ಅನ್ನೋ ಒಂದು ಅರಿವು ದೃಢವಾದಾಗ ಈ ದೇಹದ ಅಂತ್ಯ ಅದು ಹೇಗಾಗುತ್ತೆ ಅನ್ನೋದರ ಬಗ್ಗೆ ಭಯವಾಗಲಿ ಚಿಂತೆಯಾಗಲಿ ಇರುವುದಿಲ್ಲ. ನಾಯಿ ತಿನ್ನುವುದು, ನೀರಿನಲ್ಲಿ ಹೋಗುವುದು ಇವೆಲ್ಲ ಕೇವಲ ದೇಹದ ನಾಶದ ಬೇರೆ ಬೇರೆ ವಿಧಾನಗಳ ಸಂಕೇತಗಳಷ್ಟೇ. ರೂಪಕಗಳು ಮುಖ್ಯವಾದದ್ದು. ಆತ್ಮದ ಅರಿವು ದೇಹದ ವಿನಾಶವಲ್ಲ, ಇದು ವೈರಾಗ್ಯದ ಅಂದ್ರೆ ಸಂಪೂರ್ಣ ಅನಾಸಕ್ತಿಯ ಪರಮಾವಧಿ. ಅಕ್ಕನವರು ತನ್ನ ಜೀವನದಲ್ಲಿ ಇದನ್ನು ತೋರಿಸಿಕೊಟ್ಟು ಅರಮನೆ ಗಂಡ, ಸಮಾಜ ಕಟ್ಟುಪಾಡು, ಕಟ್ಟಳೆಗಳು, ತನ್ನ ದೇಹದ ಮೇಲಿನ ನಾಚಿಕೆಯನ್ನು ಕೂಡ ಮೀರಿ ನಿಂತಂಥವರು ಅಕ್ಕ ಮಹಾದೇವಿಯವರು. ಅವರ ಒಂದು ಬದುಕೇ ಈ ವಚನದ ಒಂದು ವ್ಯಾಖ್ಯಾನ.
ಈಗ ಪೂರ್ತಿ ಚಿತ್ರೀಕರಣ ನಮ್ಮ ಕಣ್ಮುಂದೆ ಬಂದಂಗೆ ಆಯ್ತು. ಆತ್ಮ ಸಾಕ್ಷಾತ್ಕಾರ ಆದಮೇಲೆ ಶರೀರ ಅನ್ನೋದು ಕಳಚಿ ಬೀಳೋ ಒಂದು ಅಂಗಿ ಥರ ಅನ್ನೋ ಭಾವನೆ ಬರುತ್ತೆ. ಹಾಗೆ ಈ ವಚನ ಪೂರ್ತಿ ಒಟ್ಟಾರೆ ಸಾರಾಂಶ ಏನಂತ ಅಂದ್ರೆ, ಹಣ್ಣು ಅಂದ್ರೆ ಭೌತಿಕ ಸುಖ, ಹೆಣ್ಣು ಅಂದ್ರೆ ಲೌಕಿಕ ಸಂಬಂಧ, ಮಣ್ಣು ಅಂದ್ರೆ ಆಸ್ತಿ ಪಾಸ್ತಿ, ಕಡೆಗೆ ಈ ನಮ್ಮ ಕಾಯ ಅಂದ್ರೆ ಈ ಶರೀರ. ಈ ಎಲ್ಲ ಉದಾಹರಣೆಗಳ ಮೂಲಕ ಅಕ್ಕ ಹೇಳೋಕೆ ಹೊರಟಿರುವುದು ಒಂದೇ ಮುಖ್ಯವಾದ ವಿಚಾರ ಏನಂದ್ರೆ, ಎಲ್ಲರ ಮೇಲಿನ ಅತಿಯಾಸೆ, ಅಂಟಿಕೊಳ್ಳುವಿಕೆ ಬಿಡಬೇಕು. ವಿಶೇಷವಾಗಿ ಈ ಪರಮಾತ್ಮನಾದ ಚನ್ನಮಲ್ಲಿಕಾರ್ಜುನನನ್ನು ಅರಿತ ಮೇಲೆ, ಈ ನಿಜವಾದ ಜ್ಞಾನೋದಯ ಆದಮೇಲೆ ಇವೆಲ್ಲವೂ ತೀರಾ ಕ್ಷುಲ್ಲಕ ಕಸಕ್ಕೆ ಸಮಾನ ಅಂತ ಹೇಳ್ತಾರೆ. ಈ ಸಾರಾಂಶ ಬಹಳ ಒಂದು ಅಕ್ಕನವರ ಸಂದೇಶದ ತಿರುಳು ಇದೆಯಲ್ಲ, ಇದು ಲೌಕಿಕ ಜಗತ್ತಿನ ವಸ್ತುಗಳು, ವ್ಯಕ್ತಿಗಳು, ಸಂಪತ್ತು ಮತ್ತು ಕೆಟ್ಟ ಒಂದು ಕಡೆ ಕಟ್ಟ ಕಡೆಗೆ ನಮ್ಮ ಸ್ವಂತ ಶರೀರದ ಮೇಲಿನ ಮಮಕಾರವನ್ನು ಕೂಡ ಎಲ್ಲವನ್ನ ಮೀರಿ ನಿಲ್ಲುವುದೇ ನಿಜವಾದ ಆಧ್ಯಾತ್ಮಿಕದ ಅರಿವು ಅಂತ ಜ್ಞಾನೋದಯವನ್ನ ಹೇಳ್ತಾರೆ. ಅಂತಹ ಒಂದು ಅಕ್ಕ ಪ್ರತಿಪಾದಿಸ್ತಾರೆ. ಪರಮಸತ್ಯವಾದ ಚನ್ನಮಲ್ಲಿಕಾರ್ಜುನನ ಅನುಭವದ ಮುಂದೆ ಉಳಿದೆಲ್ಲವೂ ಲೌಕಿಕ ವಿಷಯಗಳು ಗೌಣ, ಅವುಗಳಿಗೆ ಅಷ್ಟೊಂದು ಮಹತ್ವವನ್ನು ಕೊಡಬೇಕಾಗಿಲ್ಲ ಅನ್ನೋದೇ ಅವರ ಒಂದು ಸ್ಪಷ್ಟ ನಿಲುವು. ಒಂದೇ ವಚನದಲ್ಲಿ ನೋಡ್ರಿ, 4 ಸಾಲಿನಲ್ಲಿ ಎಷ್ಟು ಶಕ್ತಿಯುತವಾದ ದಿನನಿತ್ಯದ ಜೀವನಕ್ಕೆ ಹತ್ತಿರವಾಗುವಂತಹ ಉದಾಹರಣೆಗಳ ಮೂಲಕ ನಿರ್ಲಿಪ್ತತೆ, ಅನಾಸಕ್ತಿ ಮತ್ತು ವೈರಾಗ್ಯದ ಪಾಠವನ್ನು ಅಕ್ಕ ನಮಗೆ ಕಲಿಸ್ತಾರೆ. ಇದು ಕೇವಲ ಬಿಟ್ಟು ಓಡಿ ಹೋಗುವುದಲ್ಲ, ಬದಲಾಗಿ ಇದು ಎಲ್ಲರಿಂದ ಮಾನಸಿಕವಾಗಿ ಅಂತರ ಕಾಯ್ದುಕೊಳ್ಳುವ ಒಂದು ಕಲೆ. ತುಂಬ ಬಹಳ ಗಹನವಾದ ವಿಚಾರ ನೋಡ್ರಿ. ಅದಕ್ಕೆ ಇದು ಕೇಳಕ್ಕೆ ಮಾತಾಡ್ಲಿಕ್ಕೆ ಚಲೋ ಅನ್ಸುತ್ತೆ, ಆದರೆ ಈ ಮಾತು ಕೇಳಿದ ಮೇಲೆ ನಮ್ಮ ಮನಸ್ಸಿನಲ್ಲಿ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ. ನಾವು ನೀವು ಬದುಕೋದು ಈ ಸಮಾಜದಲ್ಲಿ, ನಮಗೆ ಸಂಸಾರದ ಜವಾಬ್ದಾರಿಗಳು, ವ್ಯಾಪಾರ ವ್ಯವಹಾರ, ಕಟ್ಟುಪಾಡುಗಳು, ವಹಿವಾಟು, ಕೆಲಸ ಕಾರ್ಯ ಅಂತ ನೂರಾರು ಬಂಧನದೊಳಗೆ ಸಿಕ್ಕಾಕೊಂಡಿರ್ತೀವಿ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅಕ್ಕ ಹೇಳಿದಷ್ಟು ಸುಲಭವಾಗಿ ಯಾವುದಕ್ಕೂ ಅಂಟಿಕೊಳ್ಳದೆ ಎಲ್ಲದರಿಂದಲೂ ನಿರ್ಲಿಪ್ತವಾಗಿರೋಕೆ ಆಗುತ್ತಾ? ಇದು ಎಷ್ಟು ಮಟ್ಟಿಗೆ ಸಾಧ್ಯ? ಇದು ಪ್ರಾಕ್ಟಿಕಲ್ ಹಂಗೆ ಇರಲಿಕ್ಕೆ ಆಗದೆ ಇದ್ರೆ ನಾವು ಆಧ್ಯಾತ್ಮಿಕವಾಗಿ ಸೋತೆವೋ ಅಂತ ತಿಳಿಬೇಕಾ? ಇದು ನಿಜಕ್ಕೂ ಬಹಳ ಮುಖ್ಯವಾದ ಮತ್ತು ವಾಸ್ತವಿಕವಾದ ಪ್ರಶ್ನೆ. ಅಕ್ಕ ಇದ್ದ ಕಾಲವೇ ಬೇರೆ, ಆಗಿನ ಸವಾಲುಗಳೇ ಬೇರೆ. ಆದರೆ ಅವರ ಮಾತಿನಲ್ಲಿರುವ ಸರ್ವಕಾಲಿಕ ಸತ್ಯ ಅದು ಇಂದಿಗೂ ಅನ್ವಯ ಆಗುತ್ತದೆ. ನಾವು ಅಕ್ಕನಂತೆ ಎಲ್ಲವನ್ನ ಭೌತಿಕವಾಗಿ ತ್ಯಜಿಸಿ ಹೋಗಬೇಕೆಂಬುದೇನೂ ಇಲ್ಲ. ಅವರು ತೋರಿಸಿದ ಒಂದು ಮಾರ್ಗ, ಒಂದು ಆದರ್ಶ ಸ್ಥಿತಿ. ಇಂದಿನ ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕೂ ಹೆಚ್ಚು ಅಂಟಿಕೊಂಡಿದ್ದೇವೆ ಅಂತ ಮೊದಲು ಗುರುತಿಸ್ಕೋಬೇಕು. ಅಕ್ಕ ಹೇಳಿದ ಹಣ್ಣು, ಹೆಣ್ಣು, ಮಣ್ಣು ಈ ಮೂರು ಕಾಲದಲ್ಲಿ ಬೇರೆ ಬೇರೆ ರೂಪದಲ್ಲಿ ಇರ್ಬೋದು ಅಂತ. ನಾವು ದುಡಿಯೋ ಒಂದು ಹಣ ಇರ್ಬೋದು, ಸಮಾಜದಲ್ಲಿ ಬಯಸುವ ಅಧಿಕಾರ, ಸ್ಥಾನಮಾನ ಇರ್ಬೋದು, ನಮ್ಮ ಸಂಬಂಧ ಇರಬಹುದು. ಇತ್ತೀಚಿನ ದಿನಗಳಲ್ಲಿ ನಮ್ಮನ್ನು ಹೆಚ್ಚು ಆವರಿಸಿಕೊಂಡಿರೋ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಗುವಂಥ ಲೈಕು, ಕಮೆಂಟ್ಗಳು ಇದೇ ಇರಬಹುದು. ಇವುಗಳ ಮೇಲಿನ ನಮಗಿರುವ ವ್ಯಾಮೋಹ, ಅಂಟಿಕೊಳ್ಳುವಿಕೆ ಎಷ್ಟಿದೆ, ಅದರಿಂದ ಬಿಡುಗಡೆ ಹೊಂದುವುದು ಅಂದರೆ ಏನು? ಬಹುಶಃ ಸಂಪೂರ್ಣ ನಿರ್ಲಿಪ್ತತೆ ಸಾಧ್ಯವಿಲ್ಲದೆ ಇರಬಹುದು ನಿಜ, ಆದರೆ ಈ ವಸ್ತುಗಳ, ವ್ಯಕ್ತಿಗಳ, ಸ್ಥಿತಿಗಳ ಮೇಲಿನ ಅತಿಯಾದ ಒಂದು ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳೋಕೆ ಪ್ರಯತ್ನ ಪಡಿಸಬಹುದು. ನಮ್ಮ ಸುಖ ದುಃಖಗಳನ್ನು ಪೂರ್ತಿಯಾಗಿ ನಿಯಂತ್ರಿಸಿದ ಹಾಗೆ ನೋಡ್ಕೊಳ್ಬಹುದು. ಇದೇ ಇಂದಿನ ಕಾಲಕ್ಕೆ ಅಕ್ಕನ ವಚನವನ್ನು ಅಳವಡಿಸಿಕೊಳ್ಳುವ ರೀತಿ ಇರಬಹುದು ಅಂತ ನಮ್ಗೆ ಅನಿಸಿಬಿಡುತ್ತೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು